ನಮಸ್ಕಾರ, Karnaataka dot ಇನ್ಗೆ ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. ಕಳೆದ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ಟ್ರೇಡ್ ವಿಂಡೋ ಓಪನ್ ಆಗಿದೆ I P L two thousand twenty ಸಿಕ್ಸ್ಗೆ. July ನಾಲ್ಕನೇ ತಾರೀಕು ಟ್ರೇಡ್ ವಿಂಡೋ ಸ್ಟಾರ್ಟ್ ಆಗುತ್ತೆ. ಹರಾಜಿಗೆ ಇನ್ನು ಒಂದು ತಿಂಗಳು ಇರೋವರೆಗೂ ಸಹ ಟ್ರೇಡ್ ವಿಂಡೋ ಓಪನ್ ಇರುತ್ತೆ. ಹಾಗಾಗಿ ಫ್ರಾಂಚೈಸಿಗಳು ಈಗಾಗಲೇ ಎಲ್ಲ ರೀತಿಯ ತಯಾರಿಗಳನ್ನು ಮಾಡ್ಕೊತಿದ್ದಾರೆ. ಯಾರನ್ನ ಟ್ರೇಡ್ ಮಾಡ್ಕೋಬೇಕು ಅಥವಾ ಮಿನಿ ಆಕ್ಷನ್ಗೆ ಏನಾರು ರಿಲೀಸ್ ಮಾಡೋಣ ಅನ್ನೋ ಎಲ್ಲ ಪ್ಲ್ಯಾನ್ಗಳನ್ನ ಮಾಡ್ತಾ ಇರ್ತಾರೆ. ಹೀಗಿರ್ಬೇಕಾದ್ರೆ ಇದೀಗ ಒಂದು ಸುದ್ದಿ ಓಡಾಡ್ತಾ ಇದೆ. ಅದೇನು ಅಂತ ಹೇಳಿದ್ರೆ, ಈ ಒಂದು ಐದು ಜನ ಈ ಸತಿ ಬಿಗ್ ಏನು ಬ್ಲಾಕ್ ಬಸ್ಟರ್ ತರ ಟ್ರೇಡ್ ಆಗ್ತಾರೆ ಬೇರೆ ಟೀಮ್ಗಳಿಗೆ. ಈಗೇನು ಸದ್ಯಕ್ಕೆ ಟೀಮಲ್ಲಿದ್ದಾರೋ ಆ ಟೀಮಿಂದ ಬೇರೆ ಟೀಮ್ಗಳಿಗೆ ಬ್ಲಾಕ್ ಬಸ್ಟರ್ ಆಗಿ ಟ್ರೇಡ್ ಆಗ್ತಾರೆ ಅನ್ನೋ ಒಂದು ಸುದ್ದಿ ಈಗ ತುಂಬಾನೇ ಓಡಾಡ್ತಾ ಇದೆ. ಇದ್ರ ಬಗ್ಗೆ ಒಂದಿಷ್ಟು ಈಗಾಗಲೇ ನ್ಯಾಷನಲ್ ವೆಬ್ಸೈಟ್ಗಳು ಕೂಡ ಬರ್ದಿದ್ದಾವೆ. ಏನು ಅಂತ ಹೇಳಿದ್ರೆ, ಈ ಐದು ಜನ ಖಂಡಿತವಾಗ್ಲೂ ಈ ಸತಿ ಏನು next I P L season ಹತ್ತೊಂಬತ್ತಕ್ಕೆ ಬೇರೆ ಟೀಮ್ಗೆ ಟ್ರೇಡ್ ಆಗ್ತಾರೆ ಅಂತ ಹೇಳ್ಬಿಟ್ಟು. ಹಾಗಾದ್ರೆ ಯಾವ ರೀತಿ ಟ್ರೇಡ್ ಆಗ್ತಾರೆ ಅದ್ರ ಬಗ್ಗೆ ಏನೋ ಒಂದು ಅವರು ಇದು ಮಾಡಿಲ್ಲ. ಸದ್ಯಕ್ಕೆ ಈ ಆಟಗಾರರೆಲ್ಲ ಬೇರೆ ಬೇರೆ ಟೀಮಿಗೆ ಟ್ರೇಡ್ ಆಗ್ತಾರೆ. ಅದು ಬದಲು ಎಕ್ಸ್ಚೇಂಜ್ ಟ್ರೇಡ್ ಆದ್ರೂ ಆಗಿರ್ಬೋದು, ಇಲ್ಲ ಡೈರೆಕ್ಟ್ ಟ್ರೇಡ್ ಆದ್ರೂ ಆಗಿರ್ಬೋದು, ಏನಾದ್ರೂ ಆಗಿರ್ಬೋದು. ಆದ್ರೆ ಸದ್ಯಕ್ಕಂತೂ ಈ ಐದು ಜನಗಳ ಹೆಸರು ಓಡಾಡ್ತಾ ಇದೆ. ಆ ಐದು ಜನಗಳು ಯಾರು ಅನ್ನೋದನ್ನ ನೋಡ್ತಾ ಹೋಗೋಣ. ಫಸ್ಟಿಗೆ ನಮ್ಮ RCB ಯಲ್ಲಿ ಇರುವಂತಹ Liam Livingstone. S, Liam Livingstone ನ ಹರಾಜಿನಲ್ಲಿ ತಗೊಂಡಾಗ ಎಲ್ಲರೂ ಸಹ ತುಂಬಾನೇ ಹೋಪ್ ಇಟ್ಕೊಂಡಿದ್ರು ಅವ್ರ ಮೇಲೆ. ಈ ಸತಿ RCB ಗೆ ಒಂದು ರೀತಿಯಲ್ಲಿ ಒಬ್ಬ ಬೆಸ್ಟ್ ಆಲ್ರೌಂಡರ್ ಸಿಕ್ಕಿದ್ದಾನೆ, ಖಂಡಿತವಾಗ್ಲೂ RCB ಗೆ ಒಂದು ರೀತಿಯಲ್ಲಿ ವರವಾಗ್ತಾರೆ ಅಂತೇಳಿ. ಆದ್ರೆ ಲಿಯಾಮ್ ಲಿವಿಂಗ್ ಸ್ಟೋನು ಚಾಂಪಿಯನ್ ಟೀಮಲ್ಲಿ ಇದ್ರೂ ಸಹ ಈ ಸತಿ ಅವರಿಂದ ಒಂದು ಚಾಂಪಿಯನ್ ಆಟ ಬರಲಿಲ್ಲ ಅಂತಾನೆ ಹೇಳ್ಬೋದು. ಎಲ್ಲರೂ ಸಹ ಬೇಜಾರಾಗಿದ್ರು. ಯಾಕಂತ ಹೇಳಿದ್ರೆ ಬ್ಯಾಟಿಂಗ್ನಲ್ಲೂ ಸಹ ಒಂದು ಒಂದು ಮ್ಯಾಚಲ್ಲಿ ಮಾತ್ರ ಅವರು ಫಿಫ್ಟಿ ಹೊಡೆದಿದ್ ಬಿಟ್ರೆ ಬೇರೆ ಯಾವ ಮ್ಯಾಚಲ್ಲೂ ಸಹ ಅವರು ಅಬ್ಬರಿಸ್ಲೇ ಇಲ್ಲ. ಈ ಕಡೆ ಬೌಲಿಂಗಲ್ಲೂ ಸಹ ಏನು ಒಂದು ಮ್ಯಾಜಿಕ್ ಮಾಡಲಿಲ್ಲ. ಹಾಗಾಗಿ ಬೌಲಿಂಗು ಸಹ ಅವರಿಗೆ ಕೊಡೋದನ್ನ ಎಲ್ಲೋ ಒಂದು ಕಡೆ ಅವಾಯ್ಡ್ ಮಾಡಿದ್ರು ಟೀಮು. ಹಾಗಾಗಿ ಈ ಸತಿ ಅವ್ರನ್ನ RCB ರಿಲೀಸ್ ಮಾಡುತ್ತೆ ಅನ್ನೋ ಒಂದು ಚರ್ಚೆ ಕೂಡ ನಡೀತಾ ಇತ್ತು. ಹೀಗಿರ್ಬೇಕಾದ್ರೆ ಈಗ ಟ್ರೇಡ್ ವಿಷಯ ಬರ್ತಾ ಇರೋದ್ರಿಂದಾಗಿ ಲಿಯಾಮ್ ಲಿವಿಂಗ್ ಸ್ಟೋನ್ ಅವ್ರನ್ನ ಟ್ರೇಡ್ ಮಾಡ್ತಾರೆ. ಈ ಎರಡು ಟೀಮ್ಗಳಲ್ಲಿ ಒಂದು ಟೀಮ್ ಖಂಡಿತವಾಗ್ಲೂ ಟ್ರೇಡ್ ಮಾಡುತ್ತೆ ಅಂತ ಹೇಳಲಾಗ್ತಾ ಇದೆ. ಕಳೆದ ಸೀಸನ್ ನಲ್ಲಿ ಏನು ಹತ್ತು ಮ್ಯಾಚ್ಗಳಲ್ಲಿ ಬರೀ ನೂರ ಹನ್ನೆರಡು ರನ್ಗಳನ್ನು ಹೊಡೆದಿದ್ರು. ಎಂಟು ಪಾಯಿಂಟ್ ಐದು ಕೋಟಿಗೆ RCB ಖರೀದಿ ಮಾಡಿತ್ತು. ಈಗ Liam Livingstone R C B ಇಂದ ಒಂದು ಮುಂಬೈಗೆ ಇಲ್ಲ ಎಲ್ ಎಸ್ ಜಿಗೆ ಟ್ರೇಡ್ ಆಗ್ತಾರೆ ಅನ್ನೋ ಒಂದು ವಿಚಾರ ಓಡಾಡ್ತಾ ಇದೆ. ಹೌದು, ಮುಂಬೈ ಮತ್ತು ಎಲ್ ಎಸ್ ಜಿ ಎರಡೂ ತಂಡಕ್ಕೂ ಸಹ ಒಬ್ಬ ಮಿಡಲ್ ಆರ್ಡರ್ ಆಲ್ರೌಂಡರ್ ಆಟಗಾರ ಬೇಕಾಗಿದೆ. ಹಾಗಾಗಿ ಒಂದು ಕಡೆ ಎಲ್ಲೋ ಲಿಯಾಮ್ ಲಿವಿಂಗ್ ಸ್ಟೋನ್ ಅವ್ರನ್ನ ಈ ಎರಡು ಟೀಮ್ಗಳು ಆಸಕ್ತಿ ತೋರ್ಬೋದು ಈ ಆಟಗಾರನ ಮೇಲೆ. ಹಾಗಾಗಿ ಈ ಆಟಗಾರನ್ನ ಈ ಎರಡು ಟೀಮ್ಗಳು ಟ್ರೇಡ್ ಮಾಡ್ಬೋದು ಅನ್ನೋ ಒಂದು ವಿಚಾರ ಈಗ ಎಲ್ಲ ಕಡೆ ಓಡಾಡ್ತಾ ಇದೆ. ಇನ್ನು ಎರಡನೇ ಆಟಗಾರ ಅಂದ್ರೆ ಅದು ಇಶಾನ್ ಕಿಶನ್. ಎಸ್, ಹನ್ನೊಂದು ಕೋಟಿಗೆ SRH ತಂಡವನ್ನ ಸೇರ್ಕೊಂಡಿದ್ರು. ಫಸ್ಟ್ ಮ್ಯಾಚಲ್ಲೇ ಸೆಂಚುರಿ ಹೊಡೆದು ಒಂದ್ ರೀತಿಯಲ್ಲಿ ಅಬ್ಬರಿಸಿದ್ರು. ಅದಲ್ಲದೆ ಅವ್ರು ಹೇಳಿದ್ರು, ನಾನು ಟಿ ಟ್ವೆಂಟಿಯಲ್ಲಿ ಟೂ ಹಂಡ್ರೆಡ್ ಹೊಡಿಬೇಕು ಅನ್ನೋ ಒಂದು ಆಸೆ ಇದೆ, ಅದನ್ನ ನಾನು ಪೂರೈಸ್ಕೋತೀನಿ ಅನ್ನೋ ಒಂದು ಮಾತನ್ನು ಸಹ ಹೇಳಿದ್ರು. ಎಲ್ಲರೂ ಸಹ ಫಸ್ಟ್ ಮ್ಯಾಚ್ ಆಡಿದ್ ನೋಡ್ಬಿಟ್ಟು ಈ ಸತಿ ಖಂಡಿತವಾಗ್ಲೂ ಟೂ ಹಂಡ್ರೆಡ್ ಹೊಡೆದ್ರು ಹೊಡಿಬೋದು ಇಶಾನ್ ಕಿಶನ್ ಹೇಳಿದ ರೀತಿಯಲ್ಲಿ ಅಂತೇಳಿ ಎಲ್ಲರೂ ಅನ್ಕೊಂಡಿದ್ರು. ಆದರೆ ಅದು ಹುಸಿ ಆಯಿತು. ನೆಕ್ಸ್ಟ್ ಬಂದಿದ್ದ ಮ್ಯಾಚ್ಗಳೆಲ್ಲದರಲ್ಲೂ ಎರಡಂಕಿ ದಾಟೋದಕ್ಕೂ ಸಹ ಅವರು ಕಷ್ಟಪಡೋ ರೀತಿ ಆಗೋಗಿತ್ತು. ಆ ರೀತಿಯ ಒಂದು ಪ್ರದರ್ಶನವನ್ನ ನೀಡಿದ್ರು ಇಶಾನ್ ಕಿಶನ್ ಅವರು. ಹದಿನಾಲ್ಕು ಮ್ಯಾಚಿಂದ ಮುನ್ನೂರ ಐವತ್ತ ಎರಡು ರನ್ನನ್ನು ಹೊಡೆದಿದ್ರು. ಆದರೆ ಅದರಲ್ಲಿ ಎರಡು ಮ್ಯಾಚಲ್ಲೇ ಸೆಂಚುರಿ ಹೊಡೆದಿದ್ದು ಬಿಟ್ಟರೆ ಮಿಕ್ಕಿದ್ದು ಹನ್ನೆರಡು ಮ್ಯಾಚಲ್ಲಿ ಅವರು ಫುಲ್ಲು ಫ್ಲಾಪ್ ಆಗಿದ್ರು. ಒಂದು ಫಸ್ಟ್ ಮ್ಯಾಚಲ್ಲಿ ಏನೋ ಸೆಂಚುರಿ ಹೊಡಿತಾರೆ, ಆಮೇಲೆ RCB ಮೇಲೆ ಒಂದು ಸೆಂಚುರಿಯನ್ನು ಹೊಡಿತಾರೆ, ಅಲ್ಲಿಂದ ಮತ್ತೆ ಫಾರ್ಮಿಗೆ ಬಂದಿದ್ದವರು. ಆ ರೀತಿ ಆಗಿತ್ತು. ಹಾಗಾಗಿ ಒಂದು ಕಡೆ ಅವರು ಈ ಸತಿ ಟ್ರೇಡ್ ಆಗ್ತಾರೆ. ಏನು ಟ್ರೇಡ್ ವಿಂಡೋ ಓಪನ್ ಆದಮೇಲೆ ಅವರು ಟ್ರೇಡ್ ಆಗ್ತಾರೆ ಅಂತಿದೆ. ಅದು ಟ್ರೇಡ್ ಆಗೋದು ಮುಂಬೈ ಇಂಡಿಯನ್ಸ್ಗೆ, ಮತ್ತೆ ಮುಂಬೈ ಇಂಡಿಯನ್ಸ್ಗೆ ಅವರು ಹೋಗ್ತಾರೆ ಅನ್ನೋ ಒಂದು ಮಾತಿದೆ. ಒಂದು ಮೂರ್ನಾಲ್ಕು ಸೀಸನ್ ಹಿಂದ್ಗಡೆಯಲ್ಲಿ ಅತಿ ಹೆಚ್ಚು ಮೊತ್ತಕ್ಕೆ ಅವರು ರಿಟೈನ್ ಆಗಿದ್ರು ಮುಂಬೈ ಇಂಡಿಯನ್ಸ್ಗೆ. ಹದಿನೇಳು ಕೋಟಿಗೆ ಮುಂಬೈ ಇಂಡಿಯನ್ಸ್ ಅವ್ರನ್ನ ಟ್ರೇಡ್ ರಿಟೈನ್ ಮಾಡ್ಕೊಂಡಿತ್ತು. ಅವಾಗ ಒಂದಿಷ್ಟು ಸುದ್ದಿ ಆಗಿತ್ತು, ಇಶಾನ್ ಕಿಶನ್ಗೆ ಇಷ್ಟು ದುಡ್ಡು ಕೊಡಬೇಕಿತ್ತ ಅಂತ ಹೇಳ್ಬಿಟ್ಟು. ಆದರೆ ಲಾಸ್ಟ್ ಸೀಸನಲ್ಲಿ ಅವರ ಅವರನ್ನ ರಿಲೀಸ್ ಮಾಡಿ ಹರಾಜಿನಲ್ಲೂ ಸಹ ತಗೊಳ್ಳಿಲ್ಲ. SRH ಅವ್ರನ್ನ ಹದಿನಾ ಹನ್ನೊಂದು ಕೋಟಿಗೆ ತಗೊಂಡಿತ್ತು. ಈಗ ಮತ್ತೆ ಮುಂಬೈ ಇಂಡಿಯನ್ಸ್ಗೆ ವಾಪಸ್ ಹೋಗೋ ಸಾಧ್ಯತೆಗಳು ಇದೆ ಅಂತ ಹೇಳಲಾಗ್ತದೆ. ಯಾಕಂತ ಹೇಳಿದ್ರೆ ಇಶಾನ್ ಕಿಶನ್ ಅವರ ಸ್ಟ್ಯಾಟ್ಸ್ಗಳು ಸಹ ಮುಂಬೈ ಇಂಡಿಯನ್ಸ್ ಎಲ್ಲ ಅದ್ಭುತವಾಗಿದೆ. ಎರಡ್ ಸಾವಿರದ ಇಪ್ಪತ್ತರಿಂದ ಏನೊಂದು ಎರಡು ಮೂರು ವರ್ಷ ಆಡ್ಕೊಂಡಿದ್ರು, ಅವಾಗೆಲ್ಲ ಫೈವ್ ಹಂಡ್ರೆಡ್ ಪ್ಲಸ್ ರನ್ನನ್ನು ಅವರು ಹೊಡೆದಿದ್ರು. ಹಾಗಾಗಿ ಮುಂಬೈ ಇಂಡಿಯನ್ಸ್ಗೆ ಒಂದು ರೀತಿಯಲ್ಲಿ ಬೇಕಾಗ್ತಾರೆ ಇಶಾನ್ ಕಿಶನ್ ಅನ್ನೋ ಲೆಕ್ಕಾಚಾರ ಮುಂಬೈ ಇಂಡಿಯನ್ಸ್ ಫ್ರಾಂಚೈಸಿಗಳಿಗೆ ಇರ್ಬೋದು. ಹಾಗಾಗಿ ಇಶಾನ್ ಕಿಶನ್ ಅವ್ರನ್ನ SRH ತಂಡದಿಂದ ಮುಂಬೈ ಇಂಡಿಯನ್ಸ್ಗೆ ಟ್ರೇಡ್ ಮಾಡ್ಕೊಳ್ಳೋ ಸಾಧ್ಯತೆ ಇದೆ ಅನ್ನೋ ಒಂದು ಮಾತುಗಳು ಸಹ ಇದೀಗ ಕೇಳಿ ಬರ್ತಾ ಇದೆ. ಇನ್ನು ಮೂರನೇ ಆಟಗಾರ ಅಂದ್ರೆ ಅದು ಗ್ಲೈನ್ ಮ್ಯಾಕ್ಸ್ವೆಲ್. RCBಯಲ್ಲಿ ಇದ್ದಂತಹ ಗ್ಲೈನ್ ಮ್ಯಾಕ್ಸ್ವೆಲ್ನ RCB release ಮಾಡಿತ್ತು ಲಾಸ್ಟ್ ಮೆಗಾ ಆಕ್ಷನ್ ಅಲ್ಲಿ. ಅವ್ರನ್ನ ಮತ್ತೆ ಪಂಜಾಬ್ ಅವರ ಒಂದು ರೀತಿಯಲ್ಲಿ ಅವರ ತವರೂರು ತಂಡ ಆಗಿತ್ತದು, ಅಲ್ಲಿಗೆ ನಾಲ್ಕು ಪಾಯಿಂಟ್ ಐದು ಕೋಟಿಗೆ ಹರಾಜಿನಲ್ಲಿ ಖರೀದಿ ಮಾಡಿದ್ರು. ಆದರೆ ಅವ್ರ ಮೇಲಿದ್ದಂತಹ ಎಕ್ಸ್ಪೆಕ್ಟೇಷನ್ ಅವರು ರೀಚ್ ಮಾಡೋಕ್ಕಾಗಲಿಲ್ಲ. ಇಡೀ ಮ್ಯಾಚೇ ಫ್ಲಾಪ್ ಆಗಿ ಹೋಗಿದ್ರು. ಒಂದು ರೀತಿಯಲ್ಲಿ ಏನು ಫಸ್ಟ್ ಹಾಫ್ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಗೊತ್ತು ಎಲ್ಲರಿಗೂ, IPL ಈ ಸತಿ ಒಂದು ವಾರ ಬ್ರೇಕ್ ಆದಮೇಲೆ ಮತ್ತೆ ಸ್ಟಾರ್ಟ್ ಆಗಿದ್ದು. ಆ ಒಂದು ವಾರ ಬ್ರೇಕ್ ಆಗೋಕ್ಕಿಂತ ಮುಂಚೆ ಪಂಜಾಬ್ ಇಂಡಿಯಾ ಪಂಜಾಬ್ ಟೀಮಲ್ಲಿ ಏನಿದ್ರು ಅಲ್ಲಿ ಅವರು ಅಂತಹ ಒಂದು ಆಟವನ್ನು ಅವರು ಆಡಲಿಲ್ಲ. ಹಾಗಾಗಿ ಅವ್ರನ್ನ ಒಂದು ರೀತಿಯಲ್ಲಿ ಇಂಜುರಿ ಕಾರಣ ಕೊಟ್ಟು ರಿಪ್ಲೇಸ್ಮೆಂಟ್ ಕೂಡ ಬೇರೆ ಆಟಗಾರನ ತಂದು ಆಡಿಸಿದ್ರು ಅಲ್ಲಿ. ಆದರೆ ಎಲ್ಲೋ ಒಂದು ಕಡೆ ಪಂಜಾಬ್ ಈ ಸತಿ ಅವ್ರನ್ನ ಇಟ್ಕೊಳ್ಳುತ್ತೋ ಇಲ್ಲೋ ಗೊತ್ತಿಲ್ಲ. ಆದರೆ ಗ್ಲೈನ್ ಮ್ಯಾಕ್ಸ್ವೆಲ್ ಕೂಡ ಈ ಸತಿ ಟ್ರೇಡ್ ಆಗ್ತಾರೆ ಅನ್ನೋ ಒಂದು ವಿಚಾರ ಈಗ ಓಡಾಡ್ತಾ ಇದೆ. ಗ್ಲೈನ್ ಮ್ಯಾಕ್ಸ್ವೆಲ್ ಅವ್ರನ್ನ CSK ಅಥವಾ ಜಿ ಟಿ ಟ್ರೇಡ್ ಮಾಡ್ಬೋದು ಅನ್ನೋ ಒಂದು ಸುದ್ದಿ ಓಡಾಡ್ತಾ ಇದೆ. ಒಂದು ಕಡೆ ಗ್ಲೈನ್ ಮ್ಯಾ ಆಲ್ರೌಂಡರ್ ಆಗಿ ಗ್ಲೈನ್ ಮ್ಯಾಕ್ಸ್ವೆಲ್ CSKಗೂ ಬೇಕಾಗ್ತಾರೆ, ಈ ಕಡೆ ಗುಜರಾತ್ ಟೈಟನ್ಸ್ಗೂ ಬೇಕಾಗ್ತಾರೆ. ಹಾಗಾಗಿ ಎಲ್ಲೋ ಒಂದು ಕಡೆ ಈ ಎರಡು ಟೀಮ್ಗಳು ಗ್ಲೈನ್ ಮ್ಯಾಕ್ಸ್ವೆಲ್ನ ಟ್ರೇಡ್ ಮಾಡ್ಕೊಳ್ಳೋದಕ್ಕೆ ಒಂದು ರೀತಿಯಲ್ಲಿ ತಯಾರಿ ಮಾಡ್ಕೋಬಹುದು, ಪ್ರಯತ್ನ ಪಡ್ಬೋದು ಅನ್ನೋ ಸುದ್ದಿ ಕೂಡ ಇದೆ. ಇನ್ನು ನೆಕ್ಸ್ಟ್ ಆಟಗಾರ ಅಂದ್ರೆ ಅದು ವೆಂಕಟೇಶ್ ಅಯ್ಯರ್. ಎಲ್ಲರಿಗೂ ಗೊತ್ತು, ಲಾಸ್ಟ್ ಮೆಗಾ ಆಕ್ಷನ್ ಅಲ್ಲಿ ಈತನ ಮೇಲೆ KKR ವಿರುದ್ಧ RCB ಒಂದು ರೀತಿಯಲ್ಲಿ ಜಿದ್ದಿಗೆ ಬಿದ್ದುಬಿಟ್ಟು ಹರಾಜಿನಲ್ಲಿ ಆಕ್ಷನ್ ಅಲ್ಲಿ ಕೂಗಿತ್ತು. ಹತ್ರ ಹತ್ರ ಇಪ್ಪತ್ತ ಎರಡು ಕೋಟಿ ಹತ್ರ ಹತ್ರ ಕೂಗಿದ್ರು. ಆದ್ರೆ KKR ತಂಡಕ್ಕೆ ಅವರು ಹೋದ್ರು. ಆದರೆ ಶ್ರೇ ಏನು ವೆಂಕಟೇಶ್ ಅಯ್ಯರ್ ಅವರು KKR ತಂಡದಲ್ಲಿ ಏನು ಒಂದು ಭರವಸೆ ಮೂಡಿಸ್ಬೇಕಿತ್ತು ಲಾಸ್ಟ್ ಸೀಸನ್ ಅಲ್ಲಿ, ಅದು ಯಾಕೋ ಆಗಲಿಲ್ಲ ಅವರಿಗೆ. ಆದರೆ ಅದ್ರ ಹಿಂದಿನ ಸೀಸನ್ಗಳಲ್ಲೆಲ್ಲ KKR ಟೀಮಲ್ಲಿ ಒಂದು ಅದ್ಭುತ ಪ್ರದರ್ಶನ ನೀಡಿದ್ರು. ಆದರೆ ಈ ಸೀಸನ್ನಲ್ಲೆಲ್ಲೋ KKRಗೆ ಅವರು ಒಂದು ರೀತಿಯಲ್ಲಿ ಹೊರೆ ಆದ್ರು ಅಂತ ಹೇಳ್ಬೋದು. ಕೊಟ್ಟಿದ್ದ ದುಡ್ಡಿಗೆ ಏನು ರನ್ ಹೊಡಿಬೇಕಿತ್ತು, ಆ ರನ್ ಎಲ್ಲೋ ಹೊಡಿಲಿಲ್ಲ ಅನ್ನೋದು ಒಂದು ಇದೆ. ಮತ್ತೆ ಶ್ರೇಯಸ್ ಇದು ವೆಂಕಟೇಶ್ ಅಯ್ಯರ್ ಅವರ ಆಟಕ್ಕೆ ತುಂಬಾನೇ ಟೀಕೆಗಳು ಸಹ ಬಂದಿತ್ತು. ಅವರು ಸಹ ಈ ಸತಿ ಟ್ರೇಡ್ ಆಗ್ತಾರೆ ಬೇರೆ ಟೀಮಿಗೆ ಅನ್ನೋ ಸುದ್ದಿ ಇದೆ. ಅದು ಕೂಡ SRH ಟೀಮಿಗೆ ವೆಂಕಟೇಶ್ ಅಯ್ಯರ್ ಅವ್ರನ್ನ ಟ್ರೇಡ್ ಮಾಡಲಾಗುತ್ತೆ ಅನ್ನೋ ಒಂದು ಸುದ್ದಿ ಇದೆ. SRH ಟೀಮ್ ಈಗಾಗಲೇ ವೆಂಕಟೇಶ್ ಅಯ್ಯರ್ ಅವ್ರಿಗೆ ಟ್ರೇಡ್ ಮಾಡ್ಕೋಬೇಕು, ಅವ್ರನ್ನ ತರಬೇಕು ತಂಡಕ್ಕೆ ಅನ್ನೋ ಒಂದು ಪ್ಲಾನ್ ಅನ್ನ ಮಾಡ್ತಿದ್ದಾರೆ ಅನ್ನೋ ಸುದ್ದಿ ತುಂಬಾನೇ ಓಡಾಡ್ತಾ ಇದೆ. ಗೊತ್ತಿಲ್ಲ, ಏನಾದರೂ ಆಗ್ಬೋದು. ಈ ಸದ್ಯಕ್ಕೆ ಟ್ರೇಡ್ ವಿಂಡೋ ಓಪನ್ ಆದ್ಮೇಲೆ ಫ್ರಾಂಚೈಸಿಗಳು ಯಾವ ರೀತಿ ಒಂದು ಡಿಸಿಷನ್ ತಗೋತಾರೆ ನೋಡಬೇಕು. ಸದ್ಯಕ್ಕೆ ಇವೆಲ್ಲ ರೂಮರ್ಸ್ಗಳು ಓಡಾಡ್ತಿರುವಂಥದ್ದು. ಇನ್ನು ನೆಕ್ಸ್ಟ್ ಇರುವಂಥದ್ದು ನಮ್ಮ ಸಂಜು ಸ್ಯಾಮ್ಸನ್. ಎಸ್, ತುಂಬಾ ವರ್ಷಗಳಿಂದ RR ತಂಡ, ರಾಜಸ್ಥಾನ್ ರಾಯಲ್ಸ್ ತಂಡದಲ್ಲಿ ಆಡ್ತಿರುವಂತಹ ಆಟಗಾರ, ರಾಹುಲ್ ದ್ರಾವಿಡ್ ಅವರ ಪಟಾ ಶಿಷ್ಯ, ಅಲ್ಲಿ ಕೋಚ್ ರಾಹುಲ್ ದ್ರಾವಿಡ್ ಇರುವಂಥದ್ದು. ಆದರೆ ಸಂಜು ಸ್ಯಾಮ್ಸನ್ ಅವರು ಈ ಸತಿ ಟ್ರೇಡ್ ಆಗಲಿ ಬಿಡ್ಲಿ, ಅವರು ರಾಜಸ್ಥಾನ್ ರಾಯಲ್ಸ್ ಟೀಮಿಂದ ಹೊರಗೆ ಬರ್ತಾರೆ, ಆಕ್ಷನಿಗೆ ಬರ್ತಾರೆ ಅನ್ನೋ ಸುದ್ದಿ I P L ಅರ್ಧ ಭಾಗದಿಂದನೇ ಸ್ಟಾರ್ಟ್ ಆಗ್ಬಿಟ್ಟಿತ್ತು. ಯಾಕಂತ ಹೇಳಿದ್ರೆ ಅಲ್ಲೊಂದು ಸ್ವಲ್ಪ ಏನೋ ಒಂದಿಷ್ಟು ರಾಜಸ್ಥಾನ್ ರಾಯಲ್ಸ್ ಟೀಮಲ್ಲಿ ಏನೋ ಒಂದಿಷ್ಟು ಸರಿ ಇಲ್ಲ ಅನ್ನೋ ಒಂದು ವಿಚಾರಗಳು ಓಡಾಡ್ತಾ ಇತ್ತು. ಒಂದು ಮ್ಯಾಚಲ್ಲೆಲ್ಲೋ ಸಂಜು ಸ್ಯಾಮ್ಸನ್ ಇಂಜುರಿ ಕಾರಣದಿಂದ ಹೊರಗುಳಿದಾಗ ನೆಕ್ಸ್ಟ್ ಮ್ಯಾಚ್ಗಳಲ್ಲೂ ಅವ್ರನ್ನ ಇಂಜುರಿ ರೀಸನ್ ಕೊಟ್ಬಿಟ್ಟು ಎಲ್ಲ ಉಳಿಸ್ಬಿಟ್ಟು ರಿಯಾನ್ ಪರಾಗ್ ಅವ್ರನ್ನ ಕ್ಯಾಪ್ಟನ್ಸಿ ಮಾಡೋದಕ್ಕೆ ಎಲ್ಲೋ ಒಂದು ಕಡೆ ಪುಷಪ್ ಮಾಡಿದ್ರು. ಅದೆಲ್ಲೋ ಒಂದು ಕಡೆ ಸಂಜು ಸ್ಯಾಮ್ಸನ್ ಅವರಿಗೆ ಇರುಸು ಮುರುಸು ಆಗಿರ್ಬೋದು, ಫ್ರಾಂಚೈಸಿಗಳ ಮೇಲೆ ಬೇಜಾರ ತರಿಸಿರ್ಬೋದು. ಹಾಗಾಗಿ ಅವರು ಫ್ರಾಂಚೈಸಿಯಿಂದ ಹೊರಗೆ ಬಂದು ಹರಾಜಿನಲ್ಲಿ ಭಾಗಿ ಆಗೋ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ ಅನ್ನೋ ಒಂದು ಸುದ್ದಿ ಎಲ್ಲಾ ವೆಬ್ಸೈಟ್ಗಳಲ್ಲೂ ಎಲ್ಲ ಕ್ರಿಕೆಟ್ ಅನಾಲಿಸಿಸ್ಗಳು ಹೇಳ್ತಾ ಇದ್ರು. ಹೀಗಿರ್ಬೇಕಾದ್ರೆ ಈಗ ಟ್ರೇಡ್ ವಿಂಡೋ ಸುದ್ದಿ ಬರ್ತಿರೋದ್ರಿಂದಾಗಿ ಸಂಜು ಸ್ಯಾಮ್ಸನ್ ಅವರು ರಾಜಸ್ಥಾನ್ ರಾಯಲ್ಸ್ ಇಂದ ಸಿ ಎಸ್ ಕೆಗೆ ಟ್ರೇಡ್ ಆಗ್ತಾರೆ ಅನ್ನೋ ಒಂದು ವಿಚಾರ ತುಂಬಾನೇ ಓಡಾಡ್ತಾ ಇದೆ. ಯಾಕಂತ ಹೇಳಿದ್ರೆ ನೆಕ್ಸ್ಟ್ ಧೋನಿ ಅವರು ನೆಕ್ಸ್ಟ್ ಸೀಸನ್ ಅಲ್ಲಿ ಆಡ್ತಾರಾ ಏನು ಅನ್ನೋದ್ರ ಬಗ್ಗೆ ಇನ್ನೂ ಸಹ ಯಾರಿಗೂ ಕ್ಲಾರಿಟಿ ಇಲ್ಲ. ಸ್ವತಃ ಧೋನಿ ಅವರಿಗೆ ಕ್ಲಾರಿಟಿ ಇಲ್ಲ. ಅವರೇ ಹೇಳಿದ್ರು I P L start ಆಗೋ ನಾಲ್ಕೈದು ತಿಂಗಳು ಮುಂಚೆ ನಾನು ಅದ್ರ ಬಗ್ಗೆ ಡಿಸೈಡ್ ಮಾಡ್ತೀನಿ ಅನ್ನೋದನ್ನ ಹೇಳಿದ್ರು. ಹಾಗಾಗಿ ಏನ್ ಮಾಡ್ತಾರೆ ಏನು ಅನ್ನೋದು ಗೊತ್ತಿಲ್ಲ. ಸದ್ಯಕ್ಕೆ ಫ್ಯೂಚರ್ ದೃಷ್ಟಿಯಿಂದ ಅಲ್ಲೊಬ್ಬ ಕೂಲೆಸ್ಟ್ ಕ್ಯಾಪ್ಟನ್ ಬೇಕು ಮತ್ತು ವಿಕೆಟ್ ಕೀಪರ್ ಬೇಕು, ಒಬ್ಬ ಒಳ್ಳೆ ಬ್ಯಾಟ್ಸ್ಮನ್ ಬೇಕಾಗಿರೋದು. ಋತುರಾಜ ಗಾಯಕ್ವಾಡ್ ಅವರು ಇದ್ದಾರೆ, ಆದರೂ ಸಹ ಒಂದು ಇನ್ನೊಂದು ಆಪ್ಷನ್ ತರ ಬೇಕಾಗಿರೋದ್ರಿಂದಾಗಿ ಸಂಜು ಸ್ಯಾಮ್ಸನ್ ಮೇಲೆ ಸಿ ಎಸ್ ಕೆ ಮ್ಯಾನೇಜ್ಮೆಂಟ್ ಕೂಡ ಕಣ್ಣಿಟ್ಟಿದೆ ಅನ್ನೋ ಒಂದು ಮಾತುಗಳು ಕೇಳಿಬರ್ತಿದೆ. ಹಾಗಾಗಿ ಸಂಜು ಸ್ಯಾಮ್ಸನ್ ಅವ್ರನ್ನ ಸಿ ಎಸ್ ಕೆ ಅವರು ಟ್ರೇಡ್ ಮಾಡಿದ್ರು ಅಚ್ಚರಿ ಇಲ್ಲ ಅಂತ ಹೇಳ್ಬೋದು. ಒಂದು ಒಂದು ಕಡೆ ಒಂದು ರೂಮರ್ ಬರ್ತಾ ಇರೋದು ಏನು ಅಂತ ಹೇಳಿದ್ರೆ, ಅಶ್ವಿನ್ ಅವ್ರನ್ನ RR ಕೊಟ್ಟು RR ಇಂದ ಸಂಜು ಸ್ಯಾಮ್ಸನ್ ಅವ್ರನ್ನ ತರ್ತಾರೆ ಅನ್ನೋ ಒಂದು ಪ್ಲಾನ್ ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನೊಂದು ಅಂದ್ರೆ ದೊಡ್ಡ ಮೊತ್ತಕ್ಕೆ ಅವ್ರನ್ನ ಕರ್ಕೊಬರೋ ಪ್ಲಾನ್ ಇದೆ, ಇಪ್ಪತ್ತೆರಡು ಇಪ್ಪತ್ಮೂರು ಕೋಟಿ ಕೊಟ್ಟು ಅವ್ರನ್ನ ಸಿ ಎಸ್ ಕೆಗೆ ಕರ್ಕೊಬರೋ ಪ್ಲಾನ್ ಇದೆ ಅನ್ನೋ ಒಂದು ಮಾತು ಕೂಡ ಇದೆ. ಏನಾಗುತ್ತೆ ಏನು ಅಂತ ಗೊತ್ತಿಲ್ಲ. ಸದ್ಯಕ್ಕಂತೂ ಸಂಜು ಸ್ಯಾಮ್ಸನ್ ಅವರು ಆರ್ ಸಿ RR ತಂಡವನ್ನ ಬಿಡ್ತಾರೆ ಅನ್ನೋ ಒಂದು ಮಾತಿದೆ. ಆದ್ರೆ ಅವರು ಹರಾಜಿಗೆ ಹೋಗ್ತಾರಾ ಅಥವಾ ಟ್ರೇಡ್ ಮೂಲಕ ಸಿ ಎಸ್ ಕೆಗೆ ಬರ್ತಾರಾ ಅನ್ನೋದು ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಈಗಾಗಲೇ ಸಿ ಎಸ್ ಕೆ ಜೆರ್ಸಿಯಲ್ಲಿ ಸಂಜು ಸ್ಯಾಮ್ಸನ್ ಅವ್ರನ್ನ ತುಂಬಾನೇ ಪೋಸ್ಟ್ಗಳು ಬರ್ತಾ ಇದ್ದಾವೆ. ಹಾಗಾಗಿ ಗೊತ್ತಿಲ್ಲ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಸದ್ಯಕ್ಕೆ ಜುಲೈ ನಾಲ್ಕನೇ ತಾರೀಕು ಟ್ರೇಡ್ ವಿಂಡೋ ಓಪನ್ ಆಗ್ತಾ ಇದೆ. ಹೀಗಿರ್ಬೇಕಾದ್ರೆ ಫ್ರಾಂಚೈಸಿಗಳು ಯಾವ ರೀತಿ ಟ್ರೇಡ್ ಮಾಡ್ತಾರೆ, ಆಟಗಾರರನ್ನ ಯಾವ್ಯಾವ ಆಟಗಾರನ ತಮ್ಮ ತಂಡಕ್ಕೆ ಟ್ರೇಡ್ ಮೂಲಕ ಕರ್ಕೊಬರ್ತಾರೆ ಗೊತ್ತಿಲ್ಲ ಟ್ರೇಡ್ ವಿಂಡೋ ಮೂಲಕ. ಸದ್ಯಕ್ಕೆ ಈ ಐದು ಆಟಗಾರರ ಹೆಸರು ತುಂಬಾನೇ ಓಡಾಡ್ತಾ ಇದೆ. ಇವರು ಈ ಸತಿ ಸೀಸನ್ ಹತ್ತೊಂಬತ್ತಕ್ಕೂ ಮೊದಲು ಟ್ರೇಡ್ ವಿಂಡೋ ಮೂಲಕ ಬೇರೆ ಬೇರೆ ತಂಡ ಸೇರ್ಕೋತಾರೆ ಅಂತ ಹೇಳ್ಬಿಟ್ಟು. ನಿಮ್ಮ ಪ್ರಕಾರ ಈ ಐದು ಆಟಗಾರರಲ್ಲಿ ಯಾರು ಟ್ರೇಡ್ ವಿಂಡೋ ಮೂಲಕ ಯಾವ ತಂಡವನ್ನು ಸೇರ್ಕೋಬಹುದು? ಬೇರೆ ಇನ್ಯಾರಾದರೂ ಆಟಗಾರರು ಇಂಥವ್ರು ಇಂಥ ತಂಡಕ್ಕೆ ಹೋಗಬೇಕು ಅನ್ನೋ ಅನಿಸಿಕೆ ನಿಮ್ಮಲ್ಲಿದೆಯಾ? ಕಮೆಂಟ್ ಮಾಡಿ ತಿಳಿಸಿ.